ಬಾ ಬಾ ಬಾ, ಕಟ್ ಮಾಡು ಬಾ.
Congratulation, my son.
Bettappa Bettappa, ಇವರೇ ನಮ್ಮ ಬೆಟ್ಟಪ್ಪ. Guys, ನೋಡಿ ಏನೇನು ಕೆಲಸ ಮಾಡ್ತಾವ್ನೆ ಅಣ್ಣ.
ಏ ಗುರು.
Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ತಾನೇ ಒಂದು ವಿಡಿಯೋ ಮುಗಿಸ್ಕೊಂಡು ಇನ್ನೊಂದು ವಿಡಿಯೋ ಮಾಡ್ತಾ ಇದೀವಿ. ಏನಂದ್ರೆ ಖುಷಿಯಾದ ವಿಷಯ, ಸಂತೋಷದ ವಿಷಯ, ಗುಡ್ ನ್ಯೂಸ್. ಎಂಥ ಗುಡ್ ನ್ಯೂಸ್ ಅಂದರೆ ನೋಡಿ, ನಮ್ಮ ಫ್ರೆಂಡ್ ಇವತ್ತು ನಮಗೆ ಗಿಫ್ಟ್ ಕಳಿಸಿದ್ದಾರೆ. ಏನು ಗುಡ್ ನ್ಯೂಸ್ ಅಂದರೆ, ಗಿಫ್ಟು ಕೇಕ್ ಎಲ್ಲ ಕಳಿಸಿದ್ದಾರೆ. ಏನು ಗುಡ್ ನ್ಯೂಸ್ ಅಂದರೆ ನೋಡಿ, ಚಿಕ್ಕರು ಟಿಕ್ಕರು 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 200K ಆಗಿದೆ ಗೈಸ್ ಇನ್ಸ್ಟಾಗ್ರಾಮಲ್ಲಿ. ಇನ್ನೂ ಚಿಕನ್ ಮಾಡೇ ಮುಗಿಸಿಲ್ಲ, ಆಲ್ರೆಡಿ 200K ಆಗಿದೆ. ಹೊಸ ವರ್ಷಕ್ಕೆ are happy mummy? Are people happy ನಾವು?
Happy, very happy.
Cake ನೋಡಿ ಗೈಸ್, ನಮ್ಮ ಫ್ರೆಂಡ್ ಕಳ್ಸಿರೋದು ಸೂಪರ್ ಆಗಿದೆ ಅಲ್ಲ? 200K.
ಸಕ್ಕತ್ತಾಗಿ.
ಅಮ್ಮ ಸ್ಪೇಸ್ರಲ್ಲಿ ಎಲ್ಲ ಗೊತ್ತಿರೋರು ಗೈಸ್ ನಮಗೆ.
ಚೆನ್ನಾಗಿದೆ ಅಲ್ಲ?
ಸಕ್ಕತ್ತಾಗಿದೆ.
ಚೆನ್ನಾಗಿದೆ.
ಖುಷಿನಾ? 200K ಆಯಿತು ಫೈನಲಿ. ಕಂಗ್ರ್ಯಾಚುಲೇಷನ್ ಬ್ರದರ್. ಹಬ್ಬಬ್ಬಬ್ಬ ಲಾಟ್ರಿ. ಹೇಳಿ ಏನಾದರೂ, ಹೇಳಿ ಏನಾದರೂ.
ಏನು ಹೇಳೋದು?
200K ಆಗಿರೋದೆ ನಿಮಗೆ ಹೇಳಿ.
ಫುಲ್ ಖುಷಿ ಆಗ್ತದೆ, ಸಂತೋಷ ಆಗ್ತದೆ.
ಹ್ಞೂ.
ಏನು ಮಾತಾಡೋಕ್ಕೆ ಬಾಯೇ ಬರ್ತಾ.
ನೀನು ಇದರಲ್ಲಿ ಒಂದು ಭಾಗಿ, ಅದಕ್ಕೆ ಹೇಳು.
Thanks. ನೀನು ಹೇಳು.
ನಾನೇನು ಹೇಳಿ?
ನಾನು ಮಕ್ಕಳಿಗೆ ತಾಯಿ ಜಾಸ್ತಿ ಒಪ್ಕೊಂಡು.
ಗೈಸ್ ನೋಡಿ, 200K ಆಗಿರೋದಕ್ಕೆ ನಮ್ಮಮ್ಮ ಚಿಕನ್ ಮಾಡ್ತಾರೆ.
ನೀನು ಹೇಳೋ ನನ್ನ ಬಗ್ಗೆ.
ಏನು ಹೇಳೋದು ಗೈಸ್, ನಿಮ್ಮ ಪ್ರೀತಿ ಪ್ರೋತ್ಸಾಹ ಏನೋ ನೋಡಿ ಇಷ್ಟಪಡ್ತಾ ಇದ್ದೀರಾ, ಮಾಡಿ. ನಾವು ಯಾವತ್ತೂ ಒಬ್ರಿಗೂ ಫಾಲೋ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದ ಏನಿಲ್ಲ. ನಮ್ಮನ್ನ ಮಾಡೋ ರೀಲ್ಸ್ನ ನಮ್ಮನ್ನ ನೋಡಿ ನಿಮ್ಗೆ ಇಷ್ಟ ಆದರೆ ಅದು ನಿಮಗೆ ಬಿಟ್ಟಿದ್ದು. ನಾವು ಯಾವತ್ತು ಈ ದುಡ್ಡು ಕೊಡ್ತೀವಿ ಫಾಲೋ ಮಾಡಿ ಆ ಥರ ಎಲ್ಲ ಯಾವತ್ತೂ ಮಾಡಿಲ್ಲ ಗೈಸ್. ನಾವೇನಿದ್ರು ನೇರ ನುಡಿ ನಿಯತ್ತಿನ ನಡಿ ಅಷ್ಟೇ. ಏನಮ್ಮ?
ನಮ್ಮ ಕಾಮಿಡಿ ನೋಡಿ,
ನಮ್ಮ ಕಾಮಿಡಿ ನೋಡಿ ಇಷ್ಟಪಡಿ, ಲೈಕ್ ಕೊಡಿ ಅಷ್ಟೇ ನಾವು ಕೇಳೋದು.
ಕಾಮಿಡಿಗಿಂತ ಒಂದು ಸ್ವಲ್ಪ ನಗಿ ನಗಿ ನಗಿ.
ಕೇಕ್ ಕಟ್ ಮಾಡೋಣ ಗೈಸ್, ಬಟ್ not ನಾವು ಇನ್ನೂ ಸ್ವಲ್ಪ ಹೊತ್ತಾಗಲಿ. ನಿನ್ನೆ ಕೇಕು, ಮೊನ್ನೆ ಕೇಕು, ಕಂಟಿನ್ಯೂಸ್ ಕೇಕ್ ಮೇಲೆ ಕೇಕು ಗೈಸ್.
ತಿಂದು ತಿಂದು ತಿಂದು.
ಬನ್ನಿ, ನಮ್ಮಮ್ಮ ಚಿಕನ್ ಮಾಡಿ ನೋಡಿ ಮುದ್ದೆ ಮಾಡ್ತಿದ್ದಾರೆ ಪಾಪ. ಬನ್ನಿ ನಮ್ಮ ಅಣ್ಣನ ಕೇಳೋಣ. ಅವಸ್ 200K ಆಗಿದೆ, ಏನಿದೆ ಅವನ ಅಭಿಪ್ರಾಯ ಕೇಳೋಣ. ಅಣ್ಣ, 200K ಆಗಿದೆ ಅಣ್ಣ, ನಿಮ್ಮ ಅಭಿಪ್ರಾಯ
ಆಗ್ಲಿ ಆಗ್ಲಿ.
ಹೇಳಿ. ಜನಕ್ಕೆ ಏನಾದ್ರು ಹೇಳಿ ಇಲ್ಲಿ, ನಿಮ್ಮ ತಮ್ಮ ಬಗ್ಗೆ ಹೇಳಿ.
ಏನು ಹೇಳಿ ಜನಕ್ಕೆ?
ಇಲ್ಲಿ ತಿರುಗಿ ಹೇಳಿ.
ಹುಟ್ಟು ಫೋರ್ಡು 420.
ಪುಟ್ಟ, ಅದನ್ನ ಆಫ್ ಮಾಡ, ಇಲ್ಲ ಹೇಳ.
ಹುಟ್ಟು ಫ್ರಾಡು 420.
ಹಾಂ ಹಾಂ.
ಸುಮ್ಮನೆ ಇಬ್ರು
ತಮ್ಮನ ಅಮ್ಮನುನಾ? ಇಬ್ರು, ಹಾಂ, ಇಬ್ರು ಇಬ್ರು ಒಂದೇ ಒಂದೇ.
ಫ್ರಾಡ್ಗಳು.
ಹಾಂ.
ಇಬ್ರು ದೊಡ್ಡ ಫ್ರಾಡ್ಗಳು.
ಅದು ಇದೆಲ್ಲ.
200K ಆಗಿರೋ ಜನಕ್ಕೆ, 2 ಲಕ್ಷ ಜನಕ್ಕೆ ಏನು ಹೇಳ್ತೀಯ?
ಎರಡು ಜನ ಲಕ್ಷ ಜನ, ಎರಡು
2 ಲಕ್ಷ ಜನ ಕಣ, 2 ಜನ ಅಲ್ಲ, ಲಕ್ಷ ಜನ.
200K ಮೆಂಬರ್ಸ್ಗೆ ಹೇಳೋದೇನಂದ್ರೆ,
ಇದೇ ಥರ ನೋಡಿ, ಹ್ಯಾಟ್ಸಫಾ, ಇದೇ ಥರ ನೋಡಿ ಇನ್ನು
ಎಂಜಾಯ್ ಮಾಡಿ,
ಇನ್ನೂ ಜನ ಇನ್ನೂ ಫಾಲೋವರ್ಸ್ ಆಗಲಿ ಅನ್ನು, ಆಗಲಿ, ಖುಷಿಯಾಗಿರಲಿ, ನೋಡಿ ಮಸ್ತ್ ಮಜಾ ಮಾಡಿ, ನಾವು ಬರ್ತೀವಿ ಹಿಂಗೆ ಅನ್ನು ಅಷ್ಟೇ.
ಇನ್ನೂ ಆಗಲಿ.
ಹಂಗೆ ನಮ್ಮಣ್ಣ ತೂಕೋದು ಮಾತು. ಗೈಸ್ ಗೈಸ್ ಜಾಕೆಟ್ ಚೆನ್ನಾಗಿದೆಯಾ? ಕಮೆಂಟ್ ಹಾಕಿ. ಈ ಜಾಕೆಟ್ ಏನೋ ಗೊತ್ತಿಲ್ಲ, ಕಮೆಂಟ್ ಹಾಕಿ. ಚೆನ್ನಾಗಿದ್ರೆ ಲೈಕ್ ಮಾಡಿ.
ಚೆನ್ನಾಗಿದೆ, ಚೆನ್ನಾಗಿ ಕಳಿಸಿದ್ದಾಳೆ.
ಚೆನ್ನಾಗಿದೆಯಾ?
Thanks.
ಕಳಿಸಿದಾಳೆ, ಬೇಡ ಹೇಳಲ್ಲ ನಾವು, ಹೆಸರು ಹೇಳಲ್ಲ, ಕಳಿಸಿದಾಳೆ ಅಷ್ಟೇ. ಬನ್ನಿ, ಕೇಕ್ ಎತ್ತಿಕ್ಬಿಟ್ಟ ಫ್ರಿಜ್ಜಲ್ಲಿ.
ಹಾಂ,
ಗೈಸ್ ಸಂಜೆ ಕೇಕ್ ಕಟ್ ಮಾಡೋಣ guys. See you guys, keep waiting, bye bye.
ತಿಂದು ತಿಂದು ತಿಂದು
ನೋಡಿ ನಮ್ಮ ಮನೆಗೆ ನಮ್ಮ ಕುಚಿ ಕೂಸ್ ಬಂದಿದ್ದಾರೆ ಗೆಳೆಯಸ್. ಅವನು ಆತ್ಮೀಯ ಗೆಳೆಯ ಚಿರಂತು, ಇವನು ಬಿಸ್ನೆಸ್ ಮ್ಯಾನ್ ಶರತ್ತು.
Hi hi hi.
ಏಯ್ ಹಾಯ್ ಅನ್ನು Guys.
Hi.
Influencer guys, ದೊಡ್ಡ ಇನ್ಫ್ಲೂಯೆನ್ಸರು.
Torque 650.
ಬೈಕೆಲ್ಲ ತೊಗೊಳ್ತಾ ಇರ್ತಾನೆ, ಹೊಸ ಹೊಸ ಬೈಕು, ಒಳ್ಳೊಳ್ಳೆ ಬೈಕ್ ತಗೋತಾನೆ. ಯಾವ್ದು ಅಕೌಂಟ್ ಹೇಳೋ?
Torque 650.
ಹಾಂ ಗೈಸ್, ಫಾಲೋ ಮಾಡಿ ಗೈಸ್. ಒಳ್ಳೊಳ್ಳೆ ಬೈಕ್ಗಳು ಇಳಿಸ್ತಾ ಇರ್ತಾನೆ, ದುಬೈ ಅಲ್ಲಿಂದ ಎಲ್ಲ ಬರ್ತಾ ಇರುತ್ತೆ. ಒಂದು ಕಾಫಿ ತೋಟದ ಬಿಸ್ನೆಸ್ ಬೇರೆ ಐತೆ ಹೇಳು.
ಇಲ್ಲ ಗುರು, ಕಾಫಿ ತೋಟ ಅಲ್ಲಲ್ಲ, ಅಷ್ಟೆಲ್ಲ ಇಲ್ಲ.
ದಪ್ಪ ಆಗ್ಬಿಟ್ಟಿದೆಯಲ್ಲ, ಎಣ್ಣೆ ಹೊಡೆ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ.
ಅವ್ರ ಮನೇಲಿ ನೋಡ್ತಾರಂತೆ ವಿಡಿಯೋ.
ನೋಡ್ಲಿ, ನಾ ಅವ್ರ ಅಮ್ಮಂಗೂ ಗೊತ್ತು, ಆಂಟಿ ಹುಡುಗ ಫುಲ್ ಕ್ಲೀನ್ ಆಂಟಿ. ಎಣ್ಣೆ ಹೊಡಿತೀನಾ?
ಇಲ್ಲ ಗುರು.
ಇವ್ರು ನೀವು
ಅಲ್ಲಿ ಇಲ್ಲ ಇಲ್ಲ,
ಅವನು ಎಣ್ಣೆ ಗಿಣ್ಣೆ ಏನಿಲ್ಲ ಅವನಿಗೆ.
ಅವ್ರ ಮನೇಲಿ ಕೇಳ್ತಾರೆ, ಅವರಮ್ಮ
ನಾನು ಏನು
ಇಲ್ಲ ಇಲ್ಲ, ಅವ್ರ ಅಮ್ಮಂಗೆ ಗೊತ್ತು, ಎಣ್ಣೆ ಗಿಣ್ಣೆ ಎಲ್ಲ ಹೊಡಿಯಲ್ಲ ಅವನು.
ನೋಡ್ತಾರೆ ವಿಡಿಯೋ.
ಏನು ಹೊಡೆಯಲ್ಲ ಆಂಟಿ.
ಪ್ಯೂರ್ ಗಾಂಧಿ
ಅವ್ನಿಗೆ ಸ್ಮೆಲ್ ನೋಡಿದ್ರೆ ತಲೆ ಸುತ್ತೋಗ್ತೈತೆ ಅವನಿಗೆ.
ಸ್ಟಿಂಗ್ ಕುಡಿಯೋದೇ ಹೆಚ್ಚು, ಸ್ಟಿಂಗ್ ಕುಡಿಯೋದೇ ಹೆಚ್ಚು.
ಅವನಿಗೆ
समझ रहे हो?
ನೋಡಿ ಎಷ್ಟು ಕೇಕ್ ತಗೊಂಬಂದವನೆ ನಮ್ಮ ಅಣ್ಣ, ಕೂರ್ಗಿಂದ ಕೇಕ್ ತಗೊಂಬಂದಿರೋದು.
ಫುಲ್
ಕೂರ್ಗ್ ಬೆಂಗಳೂರು.
ಗೈಸ್ ನೋಡಿ, ಇನ್ನೊಬ್ಬ ಚೈಲ್ಡ್ಹುಡ್ ಫ್ರೆಂಡ್ಸ್ ಇಬ್ರು ಗೈಸ್.
ಸ್ಟಾರ್ಟ್ ಆಯ್ತು.
ಇವರು ಸ್ಕೂಲಿಂದ ಜೊತೆಗೆ ಬಂದಿರೋ ಫ್ರೆಂಡ್ಸು.
ಏಯ್, ನಾನು ಹೇಳ್ತೇನೆ ಪೊಲೀಸ್ ಹಾಕಿಲ್ಲ.
ಇವರು ಒಂದು ಕೇಕ್ ತಗೊಂಬಂದವ್ರೆ
ಬೇಡ ಬಿಡಿ ಆಂಟಿ, ಪರವಾಗಿಲ್ಲ
ಏಯ್ ಬಾರ, ನಾನು ಹೇಳ್ತೀನಿ.
ನೋಡಿ, ಇದು ಕೇಕ್
ಆಂಟಿ. ನೀವ್ ಹೇಳ್ತೀರಾ ಕ್ಯಾಮ್ರಾ ಹೇಳ್ತಾ
ಏನಂತೆ
ಇಲ್ಲ.
ಹೊಡಿಯೋದು ನಾನು ತೋರಿಸ್ಕೊಡ್ತೀನಿ ಬಾಯ್, ಹೆಂಗ್ ಹೊಡಿಯೋದು ಅಂತ
ಗೈಸ್. ಪಾಪಡ್ ತಂದ್ಬಿಟ್ಟು ನೋಡಿ ಗೈಸ್ ಒಂದು ಕತೆ.
ವಾಚ್ಮನ್ ಹೊಡಿ ಹೊಡಿಸ್ತಾನೆ ಬಾ.
ಏ ಮನೆಲ್ಲ ಹೊಡಿಯೋ, ಮನೆಲ್ಲ ಹೊಡಿಯೋ, ಮನೆಲ್ಲ ಹೊಡಿ ಬರೋ,
ಐಡಿಯಾ ಪಾಪರ್ ಇವಂದೇ ಆಂಟಿ, ಪಾಪರ್.
ಯಾ
ಏ ಆಚೆ ಹೊಡಿಯೋ, ಹೊಡೆದ್ಬಿಡು ಹೇಳ್ತೀನಿ ನಿನ್ ಬೇಡ.
ಮನೆಲ್ಲ ಹೊಡಿ ಬರೋ, ಏ ಮನೆಲ್ಲ ಹೊಡಿ ಬರೋ, ಎತ್ಕೊ ಬರೋ ದೀಪ, ಎತ್ಕೊ ಬಾ ದೀಪ, ಹೋಗಿ ಎತ್ಕೊ ಬಾ ದೀಪ, ಮನೇಲಿ ಹೊಡಿ ನಮಗ, ಎತ್ಕೊ ಬಾ ಹೋಗ.
ನಾನು ಮನೇಲಿ ಹೊಡಿಯಲ್ಲ, ಸೀರಿಯಸ್ ಆಗಿ ಮನೇಲಿ ಹೊಡಿಯಲ್ಲ.
ಇದ್ರಲ್ಲಿ
ಏ ಸರ ಪಟಾಕಿ ತರ್ಬೇಕು ತಾನೆ, ಇಲ್ಲೇ ಇಟ್ಟು ಓಡಿಸ್ತಿದ್ದೆ.
ನಾಳೆ
ಇಲ್ಲ, ನಾನು ಹೊಡಿ ತರೋದೇ ಇಲ್ಲ, ತಂದೆ ಇಲ್ಲ. ಈಗ ಹೋಗಿ ತರೋಣ ಅಂತ ಅನ್ಕೊಂಡಿದ್ದು.
ಇಲ್ಲ ಇಲ್ಲ, ಅಲ್ಲಿ ಗಾಡಿಲಿ ಐತೆ ಹೋಗು,
ಕೇಳಿಲಿ, ಲಾಸ್ಟ್ ಏನಾರ ತಂದು ಬಿಟ್ರೆ ಇದ್ರಲ್ಲಿ ಕುಚ್ಚಿ ಚುಚ್ಚಿ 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 ಸಾಯಿಸ್ಬಿಡ್ತೀನಿ.
ಇಲ್ಲ
ನೆಕ್ಸ್ಟ್ ನಾಳೆ ಈಗ ಉಂಟೆ ಗೆಳೆಯನ ಕೇಕ್ ಕಟ್ ಮಾಡ್ಸಕ್ ಹೋಗಿ.
ಹೋಗ ಎತ್ಕ ಮಾವು ಇರಮ್ಮ ಪಾಪ, ಹೋಗ ಎತ್ಕ ಬರೋ.
ಇಲ್ಲ ಗುರು, ಇದ್ದಿದ್ರೆ ತರಕ್ಕೆ ಎಷ್ಟೊತ್ತ ಹೇಳು, ಕೈಯಲ್ಲಿ ಹಿಡ್ಕೊ ಬರ್ತಾ ಇದ್ದೆ.
ಏಯ್
ಸ್ಕೂಟಿಲೆ
ಏ ಗುರು ಚಿರಣ್ ಸುಮ್ನೆ ಹೇಳ್ತಾ ಇರೋದು. ಏ ಯಾಕೆ ಗುರು ಚುಚ್ಚು ಕೂಡ ಹೇಳ್ತೀನಿ.
ಈ ವುಡನ್ ಸ್ಪೂನ್ ಎಲ್ಲ ಹೋಗ ಎತ್ಕ ಬರೋ.
ಸ್ಕೂಟಿ ಒಳಗೆ ಡಿಕ್ಲಿ ಇಟ್ಟವನು.
ಇಲ್ಲ, ಇದ್ದಿದ್ರೆ ಮನೆಯಲ್ಲೇ ಏನಿಲ್ಲ, ಸುಮ್ಮನೆ.
ಏನಮ್ಮ ಇಷ್ಟೊಂದು ಭಯ?
ಆಂಟಿ ನೋಡು ಹೆಂಗೆ ಕತ್ತನ್ಕಳ ಆಂಟಿ ಲೈಟ್ರು ಬರ್ರಿ ನಿಂತ್ಕೊಳ್ಳಮ್ಮ. ಪಾಪರ್ ಮನೆಗೆ ಹೊಡೆಯಕ್ ಬಿಟ್ಟಿಲ್ಲ ಅಂದ್ಬಿಟ್ಟು ಇಲ್ಲಿ ಹೊಡಿಸ್ತಾವ್ರೆ. ಮಕ್ಕಳಿಗೆ ಕೊಟ್ಬಿಟ್ಯಾ?
ಓಯ್, ತೆಗ್ದೇ ಇಲ್ಲ ಇರು.
ಯಾವಾಗೂ ಇದಾಗುತ್ತೆ. ಗೈಸ್ ನೋಡಿ ಏನೇನ್ ಕೆಲಸ ಮಾಡ್ತಾವ್ನೆ ಅಣ್ಣ.
ಏ ಗುರು,
ಹಾ, ಮಾಡು ಮಾಡ. ಓ ಎಲ್ಲ ಹಾಕ ನಾಚ್ಕೊಂತಿಲ್ಲ ಗೈಸ್. ನೋಡಿ ಗೈಸ್, ವೆಜ್ ತಿನ್ನೋನ್ಗು ಪಾಪ ನಾನ್ ವೆಜ್ ತಿನ್ಸ್ತಾವ್ನೆ.
ಎಕಡಾನೆ.
ಆಂಟಿ ನೋಡಿ ಆಂಟಿ ಚಿಕನ್ ತಿಂತಾನೆ ಚಿರಂತು. ನಿನ್ನ ತರ್ಸೋದು ಏನೋ ನಾಚ್ಕೋತಿದ್ಯಾ ಇವತ್ತು ಜಾಸ್ತಿ ಯಾಕೆ?
ಸರಿ ಆಯ್ತು, ತಿನ್ನಪ್ಪ.
ನಾಚ್ಕೊಳ್ಳೋದು ನೋಡು, ನಮ್ ದೀಪಂಕರ್ಗೆ ಇಲ್ದ ಇರೋ ನಾಚಿಕೆ ನೋಡು.
ಯಾಕಪ್ಪ?
ಗೈಸ್ ಅವನಿಗೆ ಜ್ವರ ಬಂದ್ಬಿಟ್ಟಿದೆ ಪಾಪ, ಏನು ತಿಂತಿಲ್ಲ.
ಓ ಗೈಸ್, ಅದಕ್ಕೆ ತಿನ್ನಕ್ಕಾಯ್ತಾ ಇಲ್ಲ ಇವತ್ತು.
ನೋಡ್ ಮನೆ ಮಾತಾಡಲ್ಲ ಅಂತಾರೆ, ಇವ್ನು ಮಾತಾಡೋದು ನೋಡ್ದ ಹೂ ಗೈಸ್ ಅಂತೆ.
ತಿಂದ್ರೆ ಮತ್ತೆ ಜಾಸ್ತಿ ಆಗುತ್ತೆ. ಅದು ಹೆಂಗಂದ್ರೆ ಕೆಲವು ಟೈಮು ಏನ್ ಹೇಳ್ಬೇಕನ್ನೋದು ಗೊತ್ತಾಗಲ್ಲ ಮನೇಲಿ. ಅಪ್ಪಿ ತಪ್ಪಿ ಏನಾದ್ರು ಬಂದ್ಬಿಟ್ರೆ ಬಾಯಿಂದ.
ಇವಾಗ ಬಂದ್ಬಿಟ್ರೆ
ಇವಾಗ ಬಂದ್ರೆ ಯಾರು ಯಾರು ಕೇರ್ ಮಾಡ್ತಾರೆ?
ಆಮೇಲೆ ವಿಡಿಯೋ ನೋಡಲ್ವಾ ಯಾರು?
ಅದು ಆಮೇಲೆ ನೋಡ್ಕೊಳ್ಳೋಣ.
ನಮ್ಮ ಅಪ್ಪಾಜಿ ಬಂದಿದ್ದಾರೆ. ಅಪ್ಪಾಜಿ 200K ಆಗಿದೆ, ಏನ್ ಹೇಳ್ತೀಯಾ?
Thank you, congratulation.
Congratulation brother, congratulation.
Congratulation my son.
ಅಬ್ಬಾ ಲಾಟ್ರಿ ಬಾ, ಕಟ್ ಮಾಡೋಣ ಬಾಮ ಬಾ, ಎದ್ದು ನಿಂತ್ಕೋ.
ಅಬ್ಬಬ್ಬ lottery.
ಅನ್ಸ್ಲಾ ಬಾ ಬಾ.
ಅಣ್ಣ ವಿಡಿಯೋ ಮಾಡ್ತಾ ಇದ್ದಾನೆ.
ಅಣ್ಣ ಅವ್ರು ವಿಡಿಯೋ ಮಾಡ್ತಿದ್ದಾರೆ, ಇನ್ನೂ ಸ್ವಲ್ಪ ಮೇಲೆ ಕೆತ್ ಮಾಡಿ ಅಣ್ಣ, ಎಲ್ಲ ಕಾಣಿಸತ್ತಾರ.
ಬೆತ್ತಲಿ
ರಪ್ಪ ಭಯ ಆಯ್ತೈತಿದು
ಹಚ್ಚಲಿ.
ನನ್ನ ಮುಖ ಕೊಡ್ದ್ಬಿಟ್ಟಿರೋ.
ಪಾಪ. ಇದನ್ನ ಉಪ್ಪನ್ ಪಾಪ. ಹಾ, happy 200, happy 200K,
ಏ ಹೆಚ್ಚ ಇದು.
Happy 200K, congratulation my son.
ಬಗ್ಗು
congratulation.
Congratulation, congratulation.
ಬಗ್ರೋ cake ಕಾಣಿಸ್ತಾ ಇಲ್ಲ.
ಅಮ್ಮ ಬಿಡಮ್ಮ, ಅದು ಮಕ್ಕಳಿಗೆ ಕೊಟ್ಬಿಟ್ಟತು. ಹಾ ಬಾಮ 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 ಅಬ್ಬಾ ಬಾಬಾ ಬಾ ಬಾಬಾ, ಕಟ್ ಮಾಡು ಬಾಬಾ.
Congratulation my son.
Congratulation, cut ಮಾಡು. ನೀನು ಹೆಂಡ್ತಿಗೆ ತಿನ್ಸು ಫಸ್ಟು,
Congratulation my wife.
ಅಪ್ಪಂಗೆ ತಿನ್ಸು. ಕಂಗ್ರ್ಯಾಚುಲೇಷನ್ಸ್.
ಆ ಬಾಲ್ ತಿನ್ಬೋದಾ?
ಹಾಂ ತಿನ್ಬೋದು, ಬಾಲ್ ತಿನ್ಬೋದಾ ಬಾಬಾ? ಘಾಟು. ನಮ್ಮ ಅಣ್ಣ ಪಾಪ ಊಟ ಮಾಡ್ತಿದ್ದ ಗೈಸ್.
ಕೈ ಎತ್ತಮ್ಮ.
ನೋಡಿ, ಇವರು ಗುಣವತಿ ಅಂದ್ಬಿಟ್ಟು, ಗುಣವತಿ ಅವರು ನಮಗೋಸ್ಕರ ಅವ್ರ ಕೇಕ್ ಸ್ಟೋರೀಸಲ್ಲಿ ಕೇಕ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ನಮ್ಮ ಜೊತೆ ಇದ್ದಾರೆ ನಮ್ಮ ಗೀತಾ ಆಂಟಿ ಮತ್ತು ನಮ್ಮ ಅಕ್ಕ ಮತ್ತು ಇನ್ನೊಬ್ರು ಇದ್ದಾರೆ, ಇಂಪಾರ್ಟೆಂಟ್ VIP ವ್ಯಕ್ತಿ. ಪಾಪ ಆಮೇಲೆ ಬಾತ್ರೂಮ್ ಕೊಟ್ಟಬಿಡ್ತೀವಿ, ಏನು ಬೇಡ. ಹಾಂ, ಓ ಬಂದರು ಬೆಟ್ಟಪ್ಪ, ಬೆಟ್ಟಪ್ಪ, ಇವರೇ ನಮ್ಮ ಬೆಟ್ಟಪ್ಪ. ಬನ್ನಿ ಕೇಕ್ ಕಟ್ ಮಾಡೋಣ. ನಮ್ಮ 2 ಲಕ್ಷದ ಜನಗಳಿಗಾಗಿ ನಮ್ಮ ಗುಣವತಿಯವರು ಕೇಕ್ ತಂದಿದ್ದಾರೆ. ಬನ್ನಿ ಕೇಕ್ ಕಟ್ ಮಾಡೋಣ. ಓಪನ್ ಮಾಡಿ ಅಮ್ಮ. ಹಾಂ ನೋಡಿ ಗೈಸ್, ನಮ್ಮ ಗುಣವತಿಯವರು ಕೇಕ್ ಸ್ಟೋರೀಸಿಂದ ನಮಗೋಸ್ಕರ ಪ್ರೀತಿಯಿಂದ, ಪ್ರೀತಿಗಾಗಿ, ಪ್ರೀತಿಗೋಸ್ಕರ ನಮ್ಮ 2 ಲಕ್ಷದ ಜನಕ್ಕೋಸ್ಕರ ಕೇಕ್ ಮಾಡ್ಕೊಂಡು ತಂದಿದ್ದಾರೆ. ನೀವೇ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಯೂಸ್ ಮಾಡಿ ನಂದು ನಮ್ಮ ಅಮ್ಮದ ಫೋಟೋ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಅಂತ ಹಾಕಿ ಇಲ್ಲೆಲ್ಲ ಡಂಬಲ್ಸ್ ಎಲ್ಲ ಇಟ್ಟು ಇದು 50 kg ಅಂತ ಹಾಕಿದ್ದಾರೆ.
ಇಲ್ಲ ಆ ಥರ.
ನಾವು ಇಷ್ಟು ಕಮ್ಮಿದೆಲ್ಲ ಎತ್ತಲ್ಲ, ಆದರೂ ಪರವಾಗಿಲ್ಲ ಹಾಕಿದ್ದಾರೆ.
ಬಟ್ ಇದು ಮಾತ್ರ ಫೋಟೋ ಮಾತ್ರ ಸೂಪರ್ ಮಾಡಿದ್ದಾರೆ.
ಸಕ್ಕತ್ತಾಗಿದೆ.
ನಾನಂತೂ ಅದರಲ್ಲಿ ನಿಜವಾಗ್ಲೂ ಗೌರವ ಇದ್ದಂಗಿದ್ದೀನಿ. ಸೂಪರ್ ಆಗಿದೆ.
ಲಕ್ಷ್ಮವಾಗಿದ್ಯಾ ಗೌರಮ್ಮ ಅಲ್ಲ.
ಅದೇ ಗೌರವ ಅಂದ್ರೆ ಏನರ್ಥ?
ಪಾಪ
ಗೌರವ ಅಂದ್ರೆ ಏನರ್ಥ?
ಚಪ್ಪಲಿ ನೋಡ್ಕೊಂಡು ನಿಮ್ಮಮ್ಮ.
ಇದು ಮನೇಲಿ
ನಮ್ಮಮ್ಮ ನೋಡಿ ಗೈಸ್, ನಮ್ಗೆ ಮರ್ಯಾದೆ ಇಲ್ಲ. 2 ಲಕ್ಷ ಜನ ಫಾಲೋವರ್ಸ್ ಕಷ್ಟಪಟ್ಟು ಮಾಡಿದೀವಿ, ಅದಕ್ಕೆ ಮರ್ಯಾದೆ ಇಲ್ಲ ನೋಡಿ. ಇನ್ನು ಏನಾನ ತಂದಿದ್ದಾರೆ.
ನಂಗೆ ಮುಚ್ಚು ಮರ ಈ ನಾಟಕ ಆಡಕ್ ಬರಲ್ಲ.
ಇದು ಏನು
ಮೋಸಸ್ ಇದೆ ಸರ್.
ಮೌಸ್ ತಂದ್ಬಿಟ್ರ?
ಇದು ಮಾತ್ರ ಸೂಪರ್ ಆಗಿದೆ.
Thank you,
ಗುಣವತಿ ಅವರೇ, ತುಂಬಾ thanks, ಸಖತ್ತಾಗಿ ಮಾಡ್ಕೊಂಡು ಬಂದಿದ್ದೀರಾ.
thank you so much. ನಿಮಗೂ congratulation.
Thank you, super ಆಗಿದೆ.
Cake stories, cake stories guys, cake stories ಇಂದ ನಮ್ಮ
ಕೇಕ್ ಸ್ಟೋರೀಸಾ? ಹಾಂ, ಕೇಕ್ ಸ್ಟೋರೀಸ್ ಎಲ್ಲಿ? ಶ್ರೀನಗರಲ್ಲಿ.
ಶ್ರೀನಗರಲ್ಲಿರೋದು.
ನಿಮಗೆ ಅವ್ರದ್ದು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ, ನೋಡ್ಕೊಳ್ಳಿ.
ಇದ್ರಲ್ಲಿ ನೋಡಿ ಇಡೀ ಗೈಸ್, ನೋಡ್ಬಿಡಿ, ಅರೇಂಜ್ ಮಾಡಿಬಿಡ್ತೀವಿ. ಬಿದೋಗೈತೆ ಆಟೋದಲ್ಲಿ ಪಾಪ ಬಂದವ್ರೆ
ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ನೋಡಿ. ಇದೆಲ್ಲ ಅವರೇ ಮಾಡಿರೋದು
ಓಮ್
without using food colours, chemicals.
ಹಾಂ, Chemicals, gel, essence ಏನಿಲ್ಲ.
ಅವ್ರನ್ನ ತೋರಿಸಿ ನಿಮ್ಮ ಸ್ಪೆಷಾಲಿಟಿ ಹೇಳಿ.
ಹೇಳಪ್ಪ, ನೀನು ಹೇಳಪ್ಪ, ನಿಂದೇನಂತ ಇಲ್ವಾ?
ಕೇಕ್ ಸ್ಟೋರೀಸ್, ನಿಮ್ಮ ಕೇಕ್ ಸ್ಟೋರಿ ಸ್ಪೆಷಾಲಿಟೀಸ್ ಹೇಳಿ ಅಲ್ಲಿ ಒಂದು ಸ್ವಲ್ಪ.
ಸೊ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿದ್ದೀವಿ.
ಇರಿ ಇರಿ.
ಏನಂದರೆ,
ಹಾಂ,
ನಮ್ಮ ಕೇಕ್ಸಲ್ಲಿ ಕಲರ್ಸ್ ಯೂಸ್ ಮಾಡಲ್ಲ unless it is a theme cake. Customer ಹೇಳಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಹಾಕಲ್ಲ. ಅದು ಕೂಡ ಎಡಿಬಲ್ಲೇ ಇರುತ್ತೆ. ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಜೆಲ್ಲು, ಎಸೆನ್ಸು ಏನೂ ಯೂಸ್ ಮಾಡಲ್ಲ. ಮ್ಯಾಕ್ಸಿಮಮ್ ನ್ಯಾಚುರಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನ್ಯಾಚುರಲಿ ಮಾಡ್ತೀವಿ. Thank you.
ಇಷ್ಟೆಲ್ಲ ಇಷ್ಟಪಡ್ತೀನಿ. Thank you. ಬನ್ನಿ ಗೈಸ್, ಕಟ್ ಮಾಡೋಣ.
ಏನಂತ ಹೇಳ್ಬೇಕಾ?
Congratulations.
Congratulations, I'm on vacation.
ಕಂಗ್ರ್ಯಾಚುಲೇಷನ್ ನಂದು ಇಲ್ಲಿ.
ಬರ್ರಿ. ಏಯ್, ಆಟ ಆಡ್ಬೇಡ ಅಮ್ಮ. ಹಾ, ಇವಾಗ ಹೇಳ್ರಿ ಕಂಗ್ರ್ಯಾಚುಲೇಷನ್ಸ್ ಅಂತ.
ಕಂಗ್ರ್ಯಾಚುಲೇಷನ್.
ಲೇಷನ್. ಇಷ್ಟು ಸಾಫ್ಟಾಗಿ ಹೋಗ್ತದೆ ಚಾಕು.
ಚಾಕು ಅಲ್ಲಮ್ಮ, ಕೇಕು.
ಅಲ್ಲಲ್ಲ, ಕಟ್ ಮಾಡ್ತದೆ ಎಷ್ಟು ನೀಟಾಗಿ ಅಲ್ಲೇ ಅನಿಸ್ತಾ ಇದೆ ಕೇಕ್.
ಮಚ್ಚು. ಬಾರವಾ. ಶುಗರ್ ಅವ್ರಿಗೆ.
ಫ್ರಿಜ್ಜಲ್ಲಿ ಇನ್ನೂ ದೊಡ್ಡ ದೊಡ್ಡದು ಎರಡು ಕೇಕ್.
ಗೈಸ್ ನೋಡಿ,
ಅದಲ್ಲ, ಇದು ಇದು ಇದು.
ಚಿಕ್ಕ ಚಿಕ್ಕದಾ? ಗೈಸ್ ನೋಡಿ ಗೈಸ್, ಇನ್ನು ಮೂಸೆಲ್ಲ ಮಾಡ್ಕೊಂಬಂದಿದ್ದಾರೆ.
ಇದು ಟೇಸ್ಟ್, ಇದು ಚೆನ್ನಾಗಿದೆ ಟೇಸ್ಟ್.
ಇದನ್ನ ನಾನು ಟೇಸ್ಟ್ ಮಾಡ್ತೀನಿ ನೋಡಿ.
ಅದ್ ನೋಡು ಇದು.
ಚಾಕೋ ಆಲ್ಮಂಡ್ ಮೂಸ್ ಅದು.
ಮತ್ತೆ ಎಲ್ಲ ಬಲ್ಬಿಟ್ಟವ್ರು ನಮ್ಮಮ್ಮ. ಸಖತ್ತಾಗಿದೆ ಇದು.
ದಾಡಿ ಬಳಸ್ಕೊಳ್ಳಲ್ಲ, ಅಯ್ಯೋ ದಾಡಿ ತೆಕ್ಕೊಳ್ಳಲ್ಲ. ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಚೆನ್ನಾಗಲ್ಲ?
ಆಡ್ಕೋತೀಯ ನನ್ನ?
ಅಯ್ಯ, ಎಲ್ಲ ಒಂದು ಇದು ಮಾಡ್ರಿ, ಎಲ್ಲ ಚೆನ್ನಾಗಿದೆ.
ಯಾರನ್ನ ಹುಡುಗಿ ನೋಡ್ತಾಳೆ ಚೆನ್ನಾಗಿರ್ಲಿ ಅಂತ.
ಒಂದೊಂದೇ ಎಷ್ಟು ಕೊಟ್ಟೆ? ನಂದು ಸಾಕು.
ನಿನ್ನ ನೋಡಿ ಹುಡುಗಿ ಬರೋಕ್ಕೂ ಹೆದರ್ಕೋತಾಳೆ.
ಇದು ಹೆಂಗೆ ಇಟ್ಕೊಬೋದು?
Madam, thank you, thank you for your cake.
Thank you so much sir. Thank you for choosing Cake Stories.
ಎಲ್ಲಿರೋದು address?
Srinagar, behind PS back gate.
Srinagar ಎಲ್ಲಿ? Guys visit ಮಾಡಿ, ಇಲ್ಲ ಅವ್ರ ಇನ್ಸ್ಟಾ ಪೇಜ್ ಇದೆ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ.
cakestories_official.
cakestories_official ಅಂತ
ಸೂಪರಾಗಿದೆ, ಸಖತ್ತಾಗಿದೆ.
ನಿಮ್ಮ <laughs> Thank you so much.
Thank you.
Visit ಮಾಡಿ ಗೈಸ್.
ಎಲ್ಲ ಬೇಕು.
ನಿಮಗೂ ಬೇಕಾಗಿರೋ ಕೇಕ್ನ ಕಸ್ಟಮೈಸ್ ಮಾಡಿ ನೀವು ಆರ್ಡರ್ ಮಾಡಿ, ಚೆನ್ನಾಗಿರುತ್ತೆ.
ಫೋನ್ ನಂಬರ್ ಕೊಡು.
ಹಾಂ ಕೆಂಪಿ, ನೀನಲ್ಲಿ ಕೇಕ್ ಹೆಂಗಿತ್ತು?
ಹ್ಞೂ, ಚೆನ್ನಾಗಿ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ ಅಕ್ಕ?
ಹಾಂ.
ಸಖತ್ತಾಗಿದೆ.